ಜೈ ಜಿನೇಂದ್ರ ವೀಕ್ಷಕರೇ, ಶ್ರೀಕ್ಷೇತ್ರ ಶ್ರವಣಬೆಳಗೊಳ ದಿಗಂಬರ ಜೈನ ಮಹಾಸಂಸ್ಥಾನ ಮಠದಲ್ಲಿ ಶತಶತಮಾನಗಳಿಂದ ನಡೆದುಕೊಂಡು ಬಂದಿರುವ ಪರಂಪರೆಯಂತೆ ಭಗವಾನ್ ಶ್ರೀ ನೇಮಿನಾಥ ತೀರ್ಥಂಕರರ ವಾರ್ಷಿಕ ಪಂಚಕಲ್ಯಾಣ ಮಹಾರಥೋತ್ಸವ ದಿನಾಂಕ ಮೂವತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತೈದರಿಂದ ಹದಿನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಪರಮಪೂಜ್ಯ ಜಗದ್ಗುರು ಸ್ವಸ್ತಿ ಶ್ರೀ ಚಾರುಕೀರ್ತಿ ಪಂಡಿತಾಚಾರ್ಯವರ್ಯ ಭಟ್ಟಾರಕ ಭಟ್ಟಾಚಾರ್ಯವರ್ಯ ಮಹಾಸ್ವಾಮಿಗಳವರ ದಿವ್ಯ ನೇತೃತ್ವದಲ್ಲಿ ಭಂಡಾರ ಬಸದಿಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಲೋಕ ಕಲ್ಯಾಣಾರ್ಥವಾಗಿ ವಾರ್ಷಿಕ ವಿಧಿವಿಧಾನಗಳು ಸಂಪನ್ನಗೊಳ್ಳಲಿವೆ. ಪ್ರಥಮ ದಿನವಾದ ಮಾರ್ಚ್ ಮೂವತ್ತೊಂದನೇ ತಾರೀಕಿನಂದು ಬ್ರಾಹ್ಮಿ ಮುಹೂರ್ತದಲ್ಲಿ ಸಂಧ್ಯಾ ವಂದನೆ ಸಕಲೀಕರಣ ಪೂರ್ವಕ ನಾಂದಿ ಮಂಗಲ ಪೂಜೆಯ ಮೂಲಕ ಆರಂಭಗೊಂಡು ಏಪ್ರಿಲ್ ಒಂದನೇ ತಾರೀಕು ಕಾರ್ಯಕ್ರಮ ಯಶಸ್ವಿಗಾಗಿ ಕ್ಷೇತ್ರದ ಅಧಿದೇವತೆ ಜಗನ್ಮಾತೆ ಕುಷ್ಮಾಂಡಿನಿ ದೇವಿಯ ಮೂಲಸ್ಥಾನವಾದ ಜಕ್ಕಳಮ್ಮ ಶ್ರೀ ನೇಮಿನಾಥ ಜಿನ ಮಂದಿರದಲ್ಲಿ ಪಂಚಾಮೃತ ಅಭಿಷೇಕ ಹಾಗೂ ಮಹಾನೈವೇದ್ಯ ಸಮರ್ಪಣೆ. ಎರಡನೇ ತಾರೀಕಿನಂದು ಕ್ರಿಸ್ತಶಕ ಒಂಬೈನೂರ ಎಂಬತ್ತೊಂದನೇ ಇಸವಿಯಲ್ಲಿ ಚೈತ್ರ ಶುದ್ಧ ಪಂಚಮಿಯಂದು ಪ್ರತಿಷ್ಠಾಪನೆಗೊಂಡ ಜಗದ್ವಿಖ್ಯಾತ ವಿಂಧ್ಯಗಿರಿ ಶಿಖರ ಚೂಡಾಮಣಿ ಭಗವಾನ್ ಶ್ರೀ ಬಾಹುಬಲಿ ಸ್ವಾಮಿಯ ಸಾವಿರದ ನಲವತ್ನಾಲ್ಕನೇ ಪ್ರತಿಷ್ಠಾ ದಿವಸದ ಅಂಗವಾಗಿ ವಿಶೇಷ ಪಾದಪೂಜೆ ಹಾಗೂ ಅಂದು ಸಂಜೆ ಸ್ವರ್ಣರಥದಲ್ಲಿ ಬಾಹುಬಲಿ ಸ್ವಾಮಿ ಉತ್ಸವ. ಅದೇ ರೀತಿ ಮೂರು, ನಾಲ್ಕು ಹಾಗೂ ಐದನೇ ತಾರೀಕಿನಂದು ಕ್ಷೇತ್ರದ ಸರ್ವ ಬಸದಿಗಳಲ್ಲಿಯೂ ಕೂಡ ವಿಶೇಷ ಅಭಿಷೇಕ ಮತ್ತು ಆರಾಧನೆಗಳು ನಡೆಯಲಿವೆ. ಆರನೇ ತಾರೀಕಿನಂದು ಭಂಡಾರ ಬಸದಿಯಲ್ಲಿ ನೂತನವಾಗಿ ಪ್ರತಿಷ್ಠಾಪನೆಗೊಂಡ ಬಾಹುಬಲಿ ಸ್ವಾಮಿಯ ನಲವತ್ತೆಂಟನೇ ದಿನದ ಮಂಡಲ ಪೂಜೆ ಪ್ರಯುಕ್ತ ಆರಾಧನೆ ಮತ್ತು ಮಹಾಮಸ್ತಕಾಭಿಷೇಕ. ಏಳನೇ ತಾರೀಕಿನಂದು ಚಂದ್ರಗಿರಿ ಬಸದಿಗಳಲ್ಲಿ ವಿಶೇಷ ಆರಾಧನಾ ಅಭಿಷೇಕ ಪೂಜಾದಿಗಳು ಜರುಗಲಿವೆ. ಎಂಟನೇ ತಾರೀಕಿನಿಂದ ಪಂಚಕಲ್ಯಾಣ ಕಾರ್ಯಕ್ರಮಗಳು ಆರಂಭಗೊಂಡು ಅಂದು ಧ್ವಜಾರೋಹಣ, ಮೇಣೆಯಲ್ಲಿ ಸ್ವಾಮೀಜಿಯವರ ಉತ್ಸವ, ಅಂದು ಸಂಜೆ ಗರ್ಭಾವತರಣ ಕಲ್ಯಾಣ, ನೇಮಿನಾಥ ತೀರ್ಥಂಕರರ ದೇವೇಂದ್ರ ವಾಹನೋತ್ಸವ ನಡೆಯಲಿದ್ದು, ಒಂಬತ್ತನೇ ತಾರೀಕು ನೇಮಿನಾಥರ ಜನ್ಮ ಕಲ್ಯಾಣ, ನಂತರ ಪಾಂಡುಕಶಿಲೆಯಲ್ಲಿ ಜನ್ಮಾಭಿಷೇಕ ಕಾರ್ಯಕ್ರಮ. ಸಂಜೆ ಶ್ರೀಮಠದಿಂದ ಸಿಂಗಾರಗೊಂಡು ನೇಮಿನಾಥರ ಮುದ್ದಾದ ಜಿನಬಿಂಬದ ಉತ್ಸವ, ಬಾಲಲೀಲೋತ್ಸವ ನೋಡುವುದೇ ಒಂದು ಸಂಭ್ರಮ. ತದನಂತರ ವಿಂಧ್ಯಗಿರಿಯ ಮಹಾದ್ವಾರದಲ್ಲಿ ತೊಟ್ಟಿಲು ಶಾಸ್ತ್ರ. ಹತ್ತನೇ ತಾರೀಕು ಬ್ರಾಹ್ಮಿ ಮುಹೂರ್ತದಲ್ಲಿ ಶ್ರೀಮಠದ ಪರಂಪರಾಗತವಾಗಿ ಬಂದಿರುವ ಪದ್ಧತಿಯಂತೆ ಶ್ರೀ ಕ್ಷೇತ್ರ ಶ್ರವಣಬೆಳಗೊಳದ ಶ್ರೀಗಳವರು ಸಿಂಹಾಸನಾರೂಢರಾಗಿ ಸಿಂಹಾಸನ ಪೂಜೆ ಹಾಗೂ ಶ್ರೀಗಳವರ ಪಾದಪೂಜೆ ವೈಶಿಷ್ಟ್ಯಪೂರ್ಣವಾಗಿ ಜರುಗುತ್ತದೆ.
ಅಲ್ಲದೆ ಇದೇ ಸಂದರ್ಭದಲ್ಲಿ ಅಭಿನವ ಚಾರುಕೀರ್ತಿ ಶ್ರೀಗಳವರು ಪಟ್ಟಾಭಿಷಿಕ್ತರಾಗಿ ಎರಡನೇ ಪಟ್ಟಾಭಿಷೇಕ ಮಹೋತ್ಸವ ಕೂಡ ಸಂಪನ್ನಗೊಳ್ಳಲಿದೆ. ಅದೇ ದಿನ ಬೆಳಿಗ್ಗೆ ಏಳು ಗಂಟೆಗೆ ಸರಿಯಾಗಿ ಭಗವಾನ್ ಶ್ರೀ ಮಹಾವೀರ ತೀರ್ಥಂಕರರ ಜನ್ಮ ಕಲ್ಯಾಣದ ಪ್ರಯುಕ್ತ ಬೆಳ್ಳಿ ಪಲ್ಲಕ್ಕಿ ಉತ್ಸವ, ಹತ್ತು ಮೂವತ್ತಕ್ಕೆ ಧಾರ್ಮಿಕ ಸಭಾ ಕಾರ್ಯಕ್ರಮ ನಡೆಯಲಿದ್ದು, ಕರ್ನಾಟಕ ಸರ್ಕಾರದ ಮಾನನೀಯ ರಾಜ್ಯಪಾಲರಾದ ತಾವರ್ಚಂದ್ ಗೆಹ್ಲೋಟ್ರವರು, ಎಚ್ ಕೆ ಪಾಟೀಲ್, ಇನ್ನು ಅನೇಕ ರಾಜಕೀಯ ಮುಖಂಡರು, ಸ್ಥಳೀಯ ಶಾಸಕರುಗಳು, ಗಣ್ಯಾತಿ ಗಣ್ಯರು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಅಂದು ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ಹನ್ನೊಂದನೇ ತಾರೀಕಿನಂದು ಚಂದ್ರಗಿರಿ ಅಂತರಾಳ ಪಾರ್ಶ್ವನಾಥ ಸ್ವಾಮಿ ಅಭಿಷೇಕ ಮತ್ತು ಭಂಡಾರ ಬಸದಿಯಲ್ಲಿ ವಟುಗಳಿಗೆ ವ್ರತೋಪದೇಶ. ಮಧ್ಯಾಹ್ನ ಎರಡು ಗಂಟೆಗೆ ಕೇವಲ ಜ್ಞಾನ ಕಲ್ಯಾಣ. ಅಂದು ಸಂಜೆ ಅಭೂತಪೂರ್ವವೆಂಬಂತೆ ಇಪ್ಪತ್ನಾಲ್ಕು ತೀರ್ಥಂಕರರೊಂದಿಗೆ ಯಕ್ಷಾಯಕ್ಷಿಯರ ವೈಭವಯುತ ಮೆರವಣಿಗೆ ಸಹಿತ ಸರ್ವಾಣಿ ಯಕ್ಷ ಉತ್ಸವ, ಬಾಹುಬಲಿ ಸ್ವಾಮಿಯ ಉತ್ಸವ ವಿಶೇಷ ರೀತಿಯಲ್ಲಿ ನೆರವೇರಲಿದೆ. ಹನ್ನೆರಡನೇ ತಾರೀಕು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ರಥೋತ್ಸವ. ಸಮವಸರಣ ಪ್ರತೀಕವಾದ ಮಹಾರಥದ ಮೇಲೆ ಭಗವಾನ್ ಶ್ರೀ ನೇಮಿನಾಥರನ್ನು ಭಂಡಾರ ಬಸದಿಯ ಸುತ್ತ ಮಹಾರಥಯಾತ್ರಾ ಮಹೋತ್ಸವ ನಡೆಯಲಿದೆ. ಅಂದು ರಾತ್ರಿ ಶ್ರೀಮಠದ ಬಸದಿಯಲ್ಲಿ ಶ್ರೀ ಕುಷ್ಮಾಂಡಿನಿ ದೇವಿಗೆ ಮಹಾಮಂಗಳಾರತಿ ಮತ್ತು ಚಿಕ್ಕ ರಥದಲ್ಲಿ ಊರ ಬೀದಿಗಳಲ್ಲಿ ರಥೋತ್ಸವ ಮುಂದುವರಿಯಲಿದೆ. ಹದಿಮೂರನೇ ತಾರೀಕು ಭಗವಂತರ ಮೋಕ್ಷ ಕಲ್ಯಾಣ. ಅಂದು ಸಂಜೆ ನಾಲ್ಕು ಗಂಟೆಗೆ ವಿಂಧ್ಯಗಿರಿಯ ಭಗವಾನ್ ಬಾಹುಬಲಿ ಸ್ವಾಮಿಗೆ ವಿಶೇಷ ಪಾದಪೂಜೆ. ಏಳು ಗಂಟೆಗೆ ಚಿಕ್ಕದೇವರಾಜ ಒಡೆಯರ ಕಲ್ಯಾಣಿಯಲ್ಲಿ ತೆಪ್ಪೋತ್ಸವ ಹಾಗೂ ಸಂಗೀತೋತ್ಸವ. ಹದಿನಾಲ್ಕನೇ ತಾರೀಕು ಮಹೋತ್ಸವ ಸಂಪನ್ನಗೊಂಡ ಸಂಭ್ರಮಾಚರಣೆಯ ನಿಟ್ಟಿನಲ್ಲಿ ವಸಂತೋತ್ಸವ. ರಾತ್ರಿ ಮಹಾಶಿಲ್ಪಿ ಗೌರವ ಕಾರ್ಯಕ್ರಮ. ಇಷ್ಟೆಲ್ಲ ವೈಭವಯುತ ಜಾತ್ರಾ ಮಹೋತ್ಸವದಲ್ಲಿ ತಾವುಗಳೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕೃತಾರ್ಥರಾಗಿ ಎಂದು ಶ್ರೀಮಠದ ನಿವೇದನೆ.